ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮಗೆ ಹಂಪಿಯ ಎಲ್ಲ ದೇವಸ್ಥಾನಗಳನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನಾನು ನಿಮಗೆ ತೋರಿಸೋ ದೇವಸ್ಥಾನ ಮಾಲ್ಯವಂತ ರಘುನಾಥ ದೇವಾಲಯ. ಈ ದೇವಸ್ಥಾನ ಕಮಲಾಪುರದಿಂದ ವೆಂಕಟಾಪುರ ಹೋಗೋ ರೋಡ್ ಮಧ್ಯೆ ಲೆಫ್ಟ್ ಸೈಡಲ್ಲಿ ಈ ದೇವಸ್ಥಾನ ಕಾಣುತ್ತೆ. ನೀವು ಯಾರಾದರೂ ಹಂಪಿಗೆ ಬಂದಿದ್ರೆ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಇಲ್ಲಿ ಸನ್ರೈಸ್ ಹಾಗೂ ಸನ್ಸೆಟ್ ಎರಡೂ ವ್ಯೂ ಪಾಯಿಂಟ್ ಇದೆ. ಇವತ್ತು ಮೊದಲೇದಾಗಿ ಸನ್ರೈಸ್ ವ್ಯೂ ಪಾಯಿಂಟ್ ನೋಡೋಣ. ಮೊದಲು ಆಂಜನೇಯನ ದರ್ಶನ ಮಾಡ್ಕೊಂಡು ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಮೇಲ್ಗಡೆ ಹೋಗೋಣ ಬನ್ನಿ. ಈ ಲೊಕೇಶನ್ ಒಂದು ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈ ಜಾಗಕ್ಕೆ ನೀವು ಯಾರಾದರೂ ವಿಸಿಟ್ ಮಾಡಿದರೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಯಾರಾದರೂ ಫಸ್ಟ್ ಟೈಮ್ ಈ ಜಾಗಕ್ಕೆ ಏನಾದರೂ ನೋಡ್ಬೇಕು ಅಂದ್ಕೊಂಡಿದ್ರೆ ಒಬ್ಬರೇ ಹೋಗಬೇಡಿ, ಫ್ರೆಂಡ್ಸು ಅಥವಾ ಯಾರಾದರೂ ಗೈಡ್ನ ಕರ್ಕೊಂಡು ಹೋಗಿ. ಈ ಹಂಪಿ ಸುತ್ತಮುತ್ತ ಗುಡ್ಡಗಾಡುಗಳಲ್ಲಿ ಚಿರತೆ, ಕರಡಿಗಳು ಇರೋದ್ರಿಂದ ಇದೊಂದು ಹಿಡನ್ ಪ್ಲೇಸ್ ಆಗಿರೋದ್ರಿಂದ ಸ್ವಲ್ಪ ಹುಷಾರಾಗಿರಿ. ಬನ್ನಿ ಮೇಲ್ಗಡೆ ನೋಡೋಣ. ವ್ಯೂ ಪಾಯಿಂಟ್ ಭಾಳ ಚೆನ್ನಾಗಿದೆ. ಈ ಗುಡ್ಡದ ಮೇಲೆ ಬಂದಿದ್ದೀವಿ. ವ್ಯೂ ಪಾಯಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ. ಸನ್ರೈಸ್ ನೋಡೋಕ್ಕಂತೂ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಒಂದು ದೇವಸ್ಥಾನ ಇದೆ. ಇದು ಮೇ ಬಿ ಶಿವನ ದೇವಾಲಯ ಇರ್ಬೋದು. ಹಾಗೆ ಇಲ್ಲಿ ನೀವು ಪೀಸ್ಫುಲ್ಲಾಗಿ ಸನ್ರೈಸ್ನ ನೋಡ್ಬೋದು. ಈ ತರಹದ ಇನ್ನೂ ಭಾಳಷ್ಟು ಹಿಡನ್ ಪ್ಲೇಸಸ್ಗಳಿದೆ, ಅವೆಲ್ಲ ತೋರಿಸ್ತೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮೇಲ್ಗಡೆಯಿಂದ ಈ ಮಾಲ್ಯವಂತ ರಘುನಾಥ ದೇವಾಲಯ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ರಘುನಾಥ ದೇವಾಲಯದ ಒಳಗಡೆ ಶ್ರೀರಾಮ ಹಾಗೂ ಲಕ್ಷ್ಮಣ, ಸೀತಾಮಾತೆಯ ದರ್ಶನ ಮಾಡಿಸ್ತೀನಿ. Follow me.